Welcome friends. ಸಾಮಾನ್ಯವಾಗಿ ಗಂಡನ ಮನೆಗೆ ಬಂದಾಗ ಎಲ್ಲ ಹೆಣ್ಣು ಮಕ್ಕಳು ಸರಿಯಾಗಿಯೇ ಇರ್ತಾರೆ. ಆದರೆ ಅವರು ಬದಲಾಗುವುದು ಹೇಗೆಂದರೆ, ತಾನು ಮಾಡಿದ ಅಡುಗೆಯಲ್ಲಿ ಉಪ್ಪು ಹುಳಿ ಖಾರ ಸರಿ ಇಲ್ಲ ಅಂತ ಹೇಳಿ ಸೊಸೆ ಮಾಡಿದ ಅಡುಗೆಯಲ್ಲಿ ತಪ್ಪು ಕಂಡುಹಿಡಿಯುವುದು. ಸೊಸೆ ಬೇಗ ಎದ್ದು ಎಲ್ಲ ಮನೆ ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ಳುವುದು. ಮಗ ಯಾವಾಗಲೂ ನನ್ನ ಪರವಾಗಿಯೇ ಇರಬೇಕು, ಸೊಸೆಯನ್ನು ದೂರ ಇರಿಸಬೇಕು ಅನ್ನುವ ಮೊಂಡು ಧೋರಣೆಯಿಂದ ಮನೆ ಕೆಲಸದವಳಿಗೆ ಕೊಡುವಷ್ಟು ಮರ್ಯಾದೆ ಸೊಸೆಗೆ ಕೊಡದೇ ಇರುವುದು. ಪಕ್ಕದ ಮನೆಯಲ್ಲಿ ತನ್ನ ಮಗಳ ಜೊತೆ ಸೇರಿ ಬರೀ ನೆಗೆಟಿವ್ ವಿಷಯಗಳನ್ನೇ ಶೇರ್ ಮಾಡಿ ಸೊಸೆಯನ್ನು ಕೆಟ್ಟವಳನ್ನಾಗಿಸುವುದು. ಕೊನೆಗೆ ಸೊಸೆ ಅಂದರೆ ಮೂರನೇ ವ್ಯಕ್ತಿ ಅನ್ನುವ ಹಾಗೆ ನೋಡುವುದು. ನೋಡಿ, ಯಾವ ಹೆಣ್ಣು ಮಕ್ಕಳು ಕೂಡ ಗಂಡನ ಮನೆಯಲ್ಲಿ ಹೀಗೆ ಇರೋಕೆ ಬಯಸಲ್ಲ. ಸೊ ಅತ್ತೆ ಎನಿಸಿಕೊಂಡವರು ದಯವಿಟ್ಟು ಮಗಳ ಹಾಗೆ ಅಂದುಕೊಳ್ಳದಿದ್ದರೂ ಪರವಾಗಿಲ್ಲ, ಕೊನೆಯ ಪಕ್ಷ ಮಾನವೀಯತೆಯಿಂದ ವರ್ತಿಸಿ. ಹಾಗೆ ಈ ಎಲ್ಲ ಸಾಲುಗಳು ಎಲ್ಲ ಅತ್ತೆಯಂದಿರಿಗೂ ಅನ್ವಯಿಸುವುದಿಲ್ಲ. ಸೊಸೆಯನ್ನು ಮಗಳ ಹಾಗೆ ನೋಡಿಕೊಳ್ಳುವ ಅತ್ತೆಯಂದಿರು ಇದ್ದರೂ ಸಹ ಸೊಸೆಯಂದಿರು ಮಾತ್ರ ಅತ್ತೆಯನ್ನು ತಾಯಿಯ ಹಾಗೆ ನೋಡುವುದಿಲ್ಲ. ಅಂಥವರಿಗೆ ಈ ಸಾಲುಗಳು ಅನ್ವಯಿಸುವುದಿಲ್ಲ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.